ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Amruthadhare ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಭೂಮಿಕಾ ಅವರು ಮತ್ತೆ ಮನೆಯವರೆಲ್ಲರೂ ಕೂಡ ಪೂಜೆ ಮಾಡ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ದೇವ್ರ ಹತ್ರ ಬೇಡ್ಕೊಳ್ತಾ ಇರುವಾಗ ಗೌತಮ್ ಅವ್ರನ್ನ ನೆನಪು ಮಾಡ್ಕೊಳ್ತಾರೆ. ಮುಂಚೆ ಗೌತಮ್ ಅವರು ಪೂಜೆ ಮಾಡುವಾಗ ಲಾಡು ಕೊಡೋಕ್ ಮುಂಚೆನೆ ತಗೊಂಡ್ ತಗೊಂಡ್ ತಿಂತಾ ಇರ್ತಾರೆ. ಅದನ್ನ ನೆನಪು ಮಾಡ್ಕೊಂಡು ನಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸುಧಾ ಅವ್ರು ಕೂಡ ನೋಡ್ತಾರೆ, ಏನದ್ಕೆ ಒಬ್ಬೊಬ್ಬರೇ ನಗ್ತಾ ಇದ್ದೀರಾ ಅಂತ ಕೇಳಿದ್ರೆ ಆಗ ಸುಜನ್ ಅವರು, ಈಗ ಮೇಡಮ್ ಅವರು ಇಲ್ಲಿಲ್ಲ, ಬಾಸ್ತ ನೆನಪು ಮಾಡ್ಕೊಳ್ತಾ ಇದ್ದಾರೆ, ದಾವಣಗೆರೆಯಲ್ಲಿ ಅವ್ರ ಮನ್ಸಿದೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆದ್ರೆ ಭೂಮಿಕಾ ಅವರು ನೋಡಿ ಅಜ್ಜಿ ಹೇಗ್ ರೇಗಿಸ್ತಾರೆ ಅಂತ ನಾಚ್ಕೊಳ್ತಾ ಇರ್ತಾರೆ. ಆಗ ಅಜ್ಜಿ ಅವರು ಇರೋದನ್ನೇ ಹೇಳ್ತಾ ಇದ್ದಾನೆ ಅಲ್ವಾ, ನಿನ್ ಮನ್ಸು ಗುಂಡು ಹತ್ರನೇ ಇದೆ, ಯಾಕಂದ್ರೆ ಇಬ್ರು ಕೂಡ ಅಷ್ಟು ಅಂಟ್ಕೊಂಡೇ ಇರ್ತಾರಲ್ವಾ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ತುಂಬಾನೇ ನಾಚ್ಕೊಳ್ತಾ ಇರ್ತಾರೆ. ಆಗ ಸುಜನ್ ಅವರು, ಮೇಡಮ್ ನಿಮ್ದು ಮತ್ತೆ ಬಾಸ್ದು ಒಳ್ಳೆ ಜೋಡಿ, ರೋಮಿಯೋ ಜೂಲಿಯೆಟ್ ಲೇಟೆಸ್ಟ್ ವರ್ಷನ್ ಗೊತ್ತಾ, ಅವರಿಬ್ರು ಮದ್ವೆ ಆಗಿದ್ರೆ ಹೀಗೆ ಇರ್ತಾ ಇದ್ರು ಅಂತ ಅನ್ಸುತ್ತೆ ಅಂತ ಹೀಗೇನೆ ಮಾತಾಡ್ಕೊಳ್ತಾ ನಗ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ತುಂಬಾನೇ ನಾಚ್ಕೊಂಡು, ಹೋಗಿ ಸುಜನ್ ಅವರೇ, ನನ್ನನ್ನ ಇವತ್ತೇನೆ ಕಾಲೆಳಿತಿದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ಅಜ್ಜಿ ಅವರು, ಮೊದಲು ನೀನು ಗುಂಡುಗೆ ಫೋನ್ ಮಾಡಿ ಮಾತಾಡು ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಸರಿ ಅಜ್ಜಿ ಆಮೇಲೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಗೌತಮ್ ಅವರು ಆನಂದ್ಗೋಸ್ಕರ ಹೊರಗಡೆ ಕಾಯ್ತಾ ಇರ್ತಾರೆ. ಅಲ್ಲ ಕಣೋ, ನಿನಗೆ ಹೋಲ್ಸಿದ್ರೆ ಹೆಂಗಸ್ರೆ ವಾಸಿ, ಅವ್ರು ಬಂದರೂ ಕೂಡ ನೀನು ಬರೋದೇ ಇಲ್ವಲ್ಲೋ, ಆದಷ್ಟು ಬೇಗ ಬಾರೋ, ನಾವು ಎಮ್ ಎಲ್ ಎ ಮನೆಗೆ ಹೋಗ್ಬೇಕು ಅಂತ ಹೇಳಿ ಫೋನ್ ಇಡ್ತಾರೆ. ಅಷ್ಟೊತ್ತಿಗೆ ಭೂಮಿಕಾ ಅವ್ರು ಕೂಡ ಫೋನ್ ಮಾಡ್ತಾರೆ. ಏನು ಮಾಡ್ತಿದ್ದೀರಾ ರೀ, ಗೌರಿ ಗಣೇಶ ಹಬ್ಬದ ಶುಭಾಶಯ ಅಂತ ಕೂಡ ಹೇಳ್ತಾರೆ. ಆಗ ಭೂಮಿಕಾ ಅವರು, ನನಗೆ ಈ ಹಬ್ಬದಲ್ಲಿ ತುಂಬಾನೇ ಬೋರ್ ಆಗ್ತಾ ಇದೆ, ಯಾಕೆ ಅಂದರೆ ನಮ್ಮ ಗಣೇಶ ಇಲ್ವಲ್ಲ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಏನ್ರಿ ಹೇಳ್ತಾ ಇದ್ದೀರಾ ನೀವು, ಮನೆಯಲ್ಲಿ ಅಷ್ಟೊಂದು ದೊಡ್ಡ ಗಣೇಶನ ತಂದಿದ್ದಾರೆ, ನೀವು ನೋಡಿದ್ರೆ ಹೀಗೆ ಹೇಳ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಭೂಮಿಕರು, ಅಲ್ಲ ಗೌತಮ್ ಅವರೇ, ನಾನು ಹೇಳಿದ್ದು ನಿಮಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ, ನಾನು ಹೇಳಿದ್ದು ನನ್ನ ಗಣೇಶನ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಅರ್ಥ ಆಯ್ತು ಬಿಡ್ರಿ ನನಗೆ, ಸುಮ್ಮನೆ ನಾನೇ ಹಾಗೆ ರೇಗಿಸ್ದೆ ಅಂತ ಹೇಳ್ತಾರೆ. ಅಲ್ಲ ಗೌತಮ್ ಅವರೇ, ನೀವಿಲ್ಲ ಅಂದರೆ ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಏನ್ರಿ ಮಾಡೋದು, ಜವಾಬ್ದಾರಿ ಅನ್ನೋದಿದೆಯಲ್ಲ, ನಾನು ಅದನ್ನು ನಿಭಾಯಿಸಲೇಬೇಕಾಗುತ್ತೆ, ನನ್ನ ಬದಲು ನೀವಿದ್ದೀರಲ್ಲ ಬಿಡಿ ಅಂತ ಹೇಳ್ತಾರೆ. ನೀವಿದ್ರೆ ನಾನಿದ್ದಾಗೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಫೋನನ್ನು ಪಾಪು ಹತ್ರ ಇಟ್ಟು, ನೋಡು ಮಗ್ನೆ, ನನ್ನನ್ನು ನಿನ್ನನ್ನು ಯಾಕೆ ಬಿಟ್ಟವರು ನಿಮ್ಮಪ್ಪ ಕೇಳು ಅಂತ ಹೇಳ್ತಾ ಇರ್ತಾರೆ. ಅಲ್ಲ ರೀ, ನೀವು ನನ್ನನ್ನು ಕ್ಲಾಸ್ ತಗೊಳ್ಳೋದಲ್ದರೆ ಮಗಂಗೂ ಕೂಡ ಹೇಳ್ಕೊಡ್ತಾ ಇದ್ದೀರಾ, ಅವನನ್ನು ಕೂಡ ಟೀಚರ್ ಮಾಡಬೇಕು ಅಂತಿದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಛೇ ಛೇ ಆ ಥರ ಏನಿಲ್ಲ, ನೀವು ತುಂಬ ಗ್ರೇಟು ಬಿಡಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಇಲ್ಲ ರೀ, ನನಗಿಂತ ನೀವು ತುಂಬಾ ಗ್ರೇಟು, ಯಾಕಂದರೆ ಎಲ್ಲ ವಿಷಯನೂ ಕೂಡ ತಿಳ್ಕೊಂಡಿದ್ದೀರಾ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಇಲ್ಲ ರೀ, ನನಗಿಂತ ನೀವು ಕೂಡ ತುಂಬಾ ಗ್ರೇಟು ಅಂತ ಹೇಳ್ತಾ ಹೀಗೆ ಮಾತಾಡ್ತಾ ಇರ್ತಾರೆ. ಸರಿ ಆಯ್ತು ರೀ, ದಾವಣಗೆರೆಯಿಂದ ಬರ್ಬೇಕಾದ್ರೆ ನಿಮಗೆ ಏನು ತೊಗೊಂಬರ್ಲಿ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ದಾವಣಗೆರೆ ಅಂತ ಅಂದರೆ ಬೆಣ್ಣೆ ದೋಸೆ ಫೇಮಸ್ಸು, ನನಗೆ ಬೆಣ್ಣೆ ದೋಸೆ ಬೇಡ, ಯಾಕೆ ಅಂತಂದರೆ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ತಣ್ಣಗಾಗಿರುತ್ತೆ, ಅಷ್ಟು ಟೇಸ್ಟ್ ಇರಲ್ಲ, ನೀವೇ ಬಂದರೆ ನನಗೆ ಅಷ್ಟೇ ಸಾಕು, ನೀವು ಬಂದರೆ ಬೆಣ್ಣೆ ದೋಸೆ ಜೊತೆ ನರ್ಗಿಸ್ ಮಂಡಕ್ಕಿನ ತಿಂದಾಗಿರುತ್ತೆ ಅಂತ ಹೇಳ್ತಾರೆ. ಏನ್ರಿ ನರ್ಗಿಸ್ ಮಂಡಕ್ಕಿನ, ನಾನು ಇದನ್ನ ಕೇಳಿಲ್ವಲ್ಲ ಅಂತ ಹೇಳ್ತಾರೆ. ಹೌದು ರೀ, ಇದು ಕೂಡ ಫೇಮಸ್ ಅಂತ ಭೂಮಿಕಾ ಹೇಳ್ತಾರೆ. ಸರಿ ಆಯಿತು, ನಾನು ಇಂಥ ಫುಡ್ಡಿ, ಹೀಗಿರುವಾಗ ನರ್ಗಿಸ್ ಮಂಡಕ್ಕಿನ ಟೇಸ್ಟ್ ಮಾಡಿ ಬಂದು ನಿಮಗೆ ಹೇಗಿದೆ ಅಂತ ಹೇಳ್ತೀನಿ ಅಂತ ಹೇಳಿ ಫೋನ್ ಇಡ್ತಾರೆ. ಈ ಕಡೆ ಮಹಿಮಾ ಅವರು ಯೋಚನೆ ಮಾಡ್ತಾ ಕೂತಿರ್ತಾರೆ. ಆಗ ಜೀವ ಅವರು ಬಂದು, ಏನು ಮಹಿಯೆ, ಯಾಕೆ ಇಷ್ಟೊಂದು ಟೆನ್ಷನ್ ಇದೆಯಾ ಅಂತ ಹೇಳ್ತಾರೆ. ಮತ್ತೇನೋ, ನಾನು ಹೇಳಿ ಎಷ್ಟೊತ್ತಾಯ್ತು, ಅವರಿನ್ನೂ ಬಂದಿಲ್ಲ, ಅಪೇಕ್ಷಾಗೆ ಫೋನ್ ಮಾಡಿದೆ ಅಂತ ಹೇಳ್ತಾರೆ. ಆಗ ಜೀವ ಅವರು, ಅಕ್ಕನಿಗೆ ಫೋನ್ ಮಾಡ್ಬೇಕು ತಾನೇ ನೀನು, ಮೊದಲು ಅಕ್ಕನಿಗೆ ಫೋನ್ ಮಾಡು ಅಂತ ಹೇಳ್ತಾರೆ. ಆಗ ಮಹಿ ಭೂಮಿಕಂಗೆ ಫೋನ್ ಮಾಡಿ ಮಾತಾಡ್ತಾರೆ. ಅದಕ್ಕೆ ಯಾವಾಗ ಬರ್ತೀರಾ ನೀವು, ನಿಮಗೋಸ್ಕರ ನಾವು ಕಾಯ್ತಾ ಇದ್ದೀವಿ, ಪೂಜೆನ ಶುರು ಮಾಡಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಹೌದಾ ಮಹಿ, ನಾವು ಇವತ್ತು ಬಾಗಿಣನ ಕೊಡಬೇಕು, ಅದಕ್ಕೆ ಅದನ್ನು ಮುಗಿಸ್ಕೊಂಡು ಬರ್ತೀವಿ, ದೊಡ್ಡವ್ರು ಇರಲಿ ಅಂತ ಅಜ್ಜಿನ ಕೂಡ ಕರ್ಕೊಂಡು ಬರ್ತೀನಿ, ಅಷ್ಟರಲ್ಲಿ ನೀವು ಪೂಜೆನ ಶುರು ಮಾಡಿ, ನಾನು ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳ್ತಾರೆ. ಆಗ ಮಹಿ ಅವರು ಸರಿ ಆಯಿತು ಅಂತ ಹೇಳಿ ಫೋನ್ ಇಡ್ತಾರೆ. ಇಬ್ಬರು ಕೂಡ ಪೂಜೆ ಮಾಡೋದಕ್ಕೆ ಅಂತ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಭೂಮಿಕಾ ಅವರು ಸುಧಾನ ಕೂರಿಸಿ ಬಾಗಿಣನ ಕೊಡ್ತಾರೆ. ಅದನ್ನ ನೋಡಿ ಸುಧಾಗಂತೂ ತುಂಬಾನೇ ಖುಷಿ ಆಗುತ್ತೆ. ಅದಕ್ಕೆ ನನಗಿದೆಲ್ಲ ಹೊಸದು, ನೀವು ಮತ್ತೆ ಅಣ್ಣ ಇರೋದಕ್ಕೇನೆ ಇದೆಲ್ಲ ಸಾಧ್ಯ ಆಗಿದ್ದು, thank you ಅದಕ್ಕೆ, ನನ್ನ ಲೈಫು ಹೀಗಿದೆ ಅಂತ ಅಂದರೆ ನೀವೇನೇ ಕಾರಣ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ನೋ ನೋ, ಇದೆಲ್ಲ ಕ್ರೆಡಿಟ್ನ ನೀನು ನನಗೆ ಕೊಡಬೇಡ, ಯಾಕೆ ಅಂತಂದರೆ ಇದಕ್ಕೆಲ್ಲ ಕಾರಣ ಸುಜನ್ ಅವರು, ನಿನ್ನನ್ನು ಒಪ್ಪಿ ಮದುವೆ ಆಗಿದ್ದಕ್ಕೆ ನೀನು ಇಷ್ಟು ಖುಷಿಯಾಗಿರೋದು ಅಂತ ಹೇಳ್ತಾರೆ. ಆಗ ಸುಜನ್ ಅವರು, ಎಲ್ಲ thanks ನನಗೆ ಕಟ್ಬಿಟ್ರೆ ಹೇಗೆ ಮೇಡಮ್, ಈ ಥ್ಯಾಂಕ್ಸ್ನ ನೀವೇ ಇಟ್ಕೋಬೇಕು, ನಿಮ್ಗೇನೆ ಸೇರಬೇಕು ಅಂತ ಹೇಳ್ತಾರೆ. ಆಗ ಅಜ್ಜಿಯವರು, ಎಷ್ಟೋ ಮಾತಾಡ್ತೀಯ ನೀನು, ಇಲ್ಲಿ ಇವನು ನಿಮ್ಮ ಅಣ್ಣ ಕಣೆ ಅಂತ ಹೇಳ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ಹಳೆದನ್ನೆಲ್ಲ ಮರೆತ್ಬಿಟ್ಟು ಸುಧಾ ನೀನು ಮುಂದೆ ಒಳ್ಳೆ ಭವಿಷ್ಯನ ಕಟ್ಕೋಬೇಕು, ಖುಷಿಯಾಗಿರ್ಬೇಕು ಅಂತ ಹೇಳ್ತಾರೆ. ಆಗ ಸುಜನ್ ಅವರು, ಸರಿ ಮೇಡಮ್, ನಾನು ಕೂಡ ತುಂಬಾನೇ ಖುಷಿಯಾಗಿ ನೋಡ್ಕೊಳ್ತೀನಿ, ಆದ್ರೂ ಕೂಡ ಫ್ಲ್ಯಾಶ್ ಬ್ಯಾಕ್ನ ನೆನಪು ಮಾಡಿಕೊಂಡು ಅವಾಗವಾಗ ಈ ಥರ ಬೇಜಾರಾಗ್ತಾರೆ, ಮುಂದೆ ಇವರು ಕಣ್ಣೀರು ಹಾಕಿದ್ರು ಕೂಡ ನಾನು ಕರ್ಚಿಪಾಗಿರ್ತೀನಿ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಕರ್ಚಿಪ್ ಹಾಕೋದಿಲ್ಲ, ನೀನು ಕಣ್ಣೀರು ಹಾಕೋಕ್ಕೆ ಬಿಡಬಾರ್ದು ಅಂತ ಹೇಳ್ತಾರೆ. ಸರಿ ಮೇಡಮ್ ಅಂತ ಹೇಳ್ತಾರೆ. ಈ ಕಡೆ ಮಹಿ ಮತ್ತು ಜೀವ ಇಬ್ಬರು ಕೂಡ, ನಾವು ಪೂಜೆ ವಿಷಯದಲ್ಲಿ ಸಣ್ಣ ಮಕ್ಕಳು, ಏನೇ ತಪ್ಪಿದ್ರು ಕ್ಷಮಿಸಪ್ಪ ದೇವ್ರೆ ಅಂತ ಅಂದ್ಕೊಂಡು ಇಬ್ಬರು ಕೂಡ ಪೂಜೆ ಮಾಡ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಅವರು ಮಲ್ಲಿಗೂ ಕೂಡ ಬಾಗಿಣನ್ನ ಕೊಡ್ತಾರೆ. ಆಗ ಮಲ್ಲಿ ತುಂಬಾನೇ ಬೇಜಾರಾಗಿರ್ತಾರೆ. ನಂತರ ಭೂಮಿಕಾ ಅವರು ಮಲ್ಲಿನ ರೂಮ್ಗೆ ಕರ್ಕೊಂಡೋಗಿ ಮಾತಾಡ್ತಾರೆ. ಮಲ್ಲಿ, ನೀನು ನಡೆದಿರೋದನ್ನ ನೆನಪು ಮಾಡಿಕೊಂಡು ತುಂಬಾನೇ ಬೇಜಾರಾಗ್ತಾ ಇದೆಯಾ, ಜೀವನ ತುಂಬಾನೇ ಇದೆ, ನೀನು ನೋಡೋದು ಇನ್ನೂ ತುಂಬಾನೇ ಇದೆ, ನಾನು ಹೇಳಿರೋದ್ರ ಬಗ್ಗೆ ಏನು ಯೋಚನೆ ಮಾಡಿದೆ, ಇನ್ನೊಂದು ಮದುವೆ ಬಗ್ಗೆ ನೀನು ಆದಷ್ಟು ಬೇಗ ಯೋಚನೆ ಮಾಡು, ಹೀಗೇನೆ ಸುಮ್ಮನೆ ನೋವನ್ನು ನೆನಪು ಮಾಡಿಕೊಂಡು ಕೊರಗಬೇಡ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು, ಅಕ್ಕ ನನಗೆ ಈಗಿರೋ ಮನಸ್ಥಿತಿಗೆ ಮದುವೆ ಮಾಡ್ಕೋಬೇಕು ಅನ್ನೋ ಯೋಚನೆ ನನಗಿಲ್ಲ, ಯಾಕಂದರೆ ನನ್ನ ಜೀವನನೇ ಸರಿ ಇಲ್ಲ, ನನ್ನ ಜೀವನ ಮೊದಲಿಂದನೂ ಕೂಡ ಸರಿ ಇಲ್ಲ, ನನಗೆ ಏನು ಕೂಡ ಧಕ್ಕೆ ಇಲ್ಲ ಅಕ್ಕ, ನಾನು ಚಿಕ್ಕ ವಯಸ್ಸಿನಿಂದನೇ ತಾಯಿನ ಕಳ್ಕೊಂಡೆ, ತಂದೆ ಬದುಕಿದ್ರು ಕೂಡ ತಂದೆ ಪ್ರೀತಿ ನನಗೆ ಸಿಗಲಿಲ್ಲ, ಪ್ರೀತಿ ಸಿಗುತ್ತೆ ಅನ್ನೋ ಸಮಯದಲ್ಲಿ ಅವರೇ ನನ್ನಿಂದ ದೂರ ಆದರು, ಈಗ ನೋಡಿದ್ರೆ ಸಂಸಾರ ನೋಡಿದ್ರೆ ಏನು ಹೇಳೋ ಹಾಗೆ ಇಲ್ಲ, ಅದಕ್ಕೆ ನನ್ನ ಲೈಫೇ ಸರಿ ಇಲ್ಲ ಅಕ್ಕ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಮಲ್ಲಿ ಆಗಿರೋದನ್ನ ಬಿಟ್ಟು ಒಂದು ಸ್ಮೈಲ್ ಅನ್ನೋದನ್ನ ಇಟ್ಕೊಂಡು ಮುಂದೆ ಫ್ಯೂಚರ್ನ ನೀನು ಫೇಸ್ ಮಾಡಬೇಕು, ಆಗ ಅರ್ಧ ನೋವು ಕಮ್ಮಿ ಆಗುತ್ತೆ, ನೀನು ಅದ್ರ ಬಗ್ಗೆನೇ ಯೋಚನೆ ಮಾಡೋದನ್ನು ಬಿಡು ಮಲ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು, ಅಕ್ಕ ನಾನು ಕೂಡ ಅದೇ ರೀತಿ ಇರಬೇಕು ಅಂತ ಅಂದ್ಕೊಳ್ತೀನಿ, ಅಷ್ಟರಲ್ಲಿ ಅತ್ತೆಯವರು ಅಂತ ಹೇಳಕ್ ಹೋಗ್ತಾರೆ. ಏನಾಯ್ತು ಅಂತ ಹೇಳು ಮಲ್ಲಿ ಅಂತ ಕೇಳ್ತಾರೆ. ಆಗ ಮಲ್ಲಿ ಅವರು, ಅಕ್ಕ ನಾನು ಹೀಗೆ ಬರ್ತಾ ಇದ್ದೆ, ಆಗ ಅತ್ತೆ ಅವರು ನೀನೇ ನನ್ನ ಮುದ್ದಿನ ಸೊಸೆ ಅಂತ ದಿಯಾ ಹತ್ರ ಮಾತಾಡ್ತಾ ಇದ್ರು. ಪೂಜೆಗೆ ನಾನು ಕೂಡ ಈ ಮನೆಯಿಂದ ಅಲ್ಲಿಗೆ ಹೊರಡ್ತೀನಿ, ನನಗೆ ಇಲ್ಲಿ ಬೇಕಾಗೇ ಇಲ್ಲ ಪೂಜೆ, ನನಗೆ ಅಲ್ಲಿನೇ ಬರಬೇಕು ಅಂತ ಅಂದ್ಕೊಳ್ತೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ನನಗಂತೂ ತುಂಬಾ ನೋವಾಯಿತು ಅಕ್ಕ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ನೀನು ಈ ರೀತಿ ನೋವು ಮಾಡಬಾರ್ದು, ನಮಗೆ ಯಾರು ನೋವು ಮಾಡಿರ್ತಾರೋ ನಾವು ಕೂಡ ಅವ್ರಿಗೆ ನೋವು ಮಾಡಲೇಬೇಕು, ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಮಲ್ಲಿ, ನಾನು ಈ ರೀತಿ ಹೇಳ್ತೀನಿ, ನೀನು ಅದೇ ಥರ ಮಾಡು ಅಂತ ಸೀಕ್ರೆಟಾಗಿ ಹೇಳ್ತಾರೆ. ಆಗ ಮಲ್ಲಿ ಶಕುಂತಲ ಹತ್ರ ಹೋಗಿ, ಅತ್ತೆ ನಾನು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ ಶಕುಂತಲ ಎಲ್ಲಿಗೆ ಅಂತ ಕೇಳಿದ್ರೆ ಆಗ ಮಲ್ಲಿ ಅವರು, ಅತ್ತೆ ನಾನೊಬ್ಬರಿಗೆ ಬಾಗಿನ ಕೊಡಬೇಕು ಅಂತ ಹೇಳ್ತಾರೆ. ಆಗ ಶಕುಂತಲ ಅವರು, ಅಲ್ಲ ಇಷ್ಟು ದಿನ ಹಿಂದೆ ಮುಂದೆ ಯಾರೂ ಇರಲಿಲ್ಲ, ಇವಾಗ ಯಾರು ಉಟ್ಕೊಂಡ್ಬಿಟ್ರು ಅಂತ ಕೇಳ್ತಾರೆ. ಆಗ ಮಲ್ಲಿ, ಅತ್ತೆ ಅವರು ನಿಮ್ಗೂ ಗೊತ್ತು, ನಾನು ಅಲ್ಲಿಗೆ ಹೋದ್ಮೇಲೆ ಅವ್ರ ಹತ್ರ ಫೋನ್ ಮಾಡಿ ಕೊಡ್ತೀನಿ, ಅವಾಗ ಮಾತಾಡಿವ್ರಂತೆ ಅಂತ ಹೇಳ್ತಾ ಇರ್ತಾರೆ. ಆಗ ಶಕುಂತಲ ಅವರು, ಅಲ್ಲ ಯಾರವರು ಅಂತ ಹೇಳು ಅಂತ ಕೇಳ್ತಾರೆ. ಆಗ ಅಷ್ಟೊತ್ತಿಗೆ ಅಜ್ಜಿ ಕೂಡ ಬರ್ತಾರೆ. ಏನು ಶಕುಂತಲ, ಪೊಲೀಸವರು ಎನ್ಕ್ವೈರಿ ಮಾಡ್ದಂಗೆ ಆ ಮಗುನ ಎನ್ಕ್ವೈರಿ ಮಾಡ್ತಾ ಇದೆಯಾ, ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅತ್ತೆಗೆ ಬೆಲೆ ಕೊಟ್ಟು ಹೇಳೋದಕ್ಕೆ ಬಂದರೆ ನೀನು ಎಲ್ಲಿಗೆ ಅಂತ ಕೇಳ್ತೀಯಾ, ಅಷ್ಟು ಜ್ಞಾನ ಇಲ್ವಾ ನಿನಗೆ, ಎಲ್ಲಿಗೆ ಏನು ಅಂತ ಕೇಳಬಾರ್ದು ಹೊರಗಡೆ ಹೋಗ್ಬೇಕಾದ್ರೆ ಅಂತ ಹೇಳ್ತಾರೆ. ಆಗ ಶಕುಂತಲ ಅವರು, ಅಲ್ಲ ಅತ್ತೆ ಅದು ಅಂತ ಹೇಳ್ತಾರೆ. ಆಗ ಅಜ್ಜಿ ಅವರು, ಅಲ್ಲ ಶಕುಂತಲ, ಈ ವಿಷಯನ ಈ ಥರ ಮಾಡೋದನ್ನು ನೀನು ಇವಳ ವಿಷಯದಲ್ಲಿ ಮಾಡೋದು ಬದಲು ನಿನ್ನ ಮಗನ ವಿಷಯದಲ್ಲಿ ಮಾಡಿದರೆ ಈ ಥರ ಎಲ್ಲ ತಪ್ಪು ಆಗ್ತಾ ಇರಲಿಲ್ಲ ನಿನಗೆ ಅಂತ ಹೇಳಿ ಜೋರು ಮಾಡ್ತಾರೆ. ಆಗ ಮಲ್ಲಿನ ಹೋಗಮ್ಮ ನೀನು ಇಲ್ಲಿಂದ ಅಂತ ಹೇಳಿ ಕಳಿಸ್ತಾರೆ. ಆಗ ಶಕುಂತ ಅವರು, ಘಾಟಿ ಮುದ್ಕೆ ನನ್ನ ವಿಷಯದಲ್ಲಿ ಈ ರೀತಿ ಮಾಡ್ತಾರೆ, ನನ್ನ ಸೊಸೆಯರಿಗೆಲ್ರಿಗೂ ಸಪೋರ್ಟ್ ಮಾಡಿದ್ರೆ ನನ್ನ ವಿಷಯದಲ್ಲಿ ಮಾತ್ರ ಈ ರೀತಿ ಮಾಡ್ತಾರೆ, ಛೇ ಈ ಘಾಟಿ ಮುದುಕಿನ ಮೊದಲು ಸಾಯಿಸ್ಬೇಕು, ಅಲ್ಲಿ ಜೈ ಬೇರೆ ಕಾಯ್ತಾ ಇರ್ತಾರೆ, ಇವಳು ಇಲ್ಲಿ ವಾಚ್ ಮಾಡ್ತಾ ಇರ್ತಾಳೆ, ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಜ್ಜಿ ಅವರು, ನೀನು ಎಲ್ಲೂ ಕೂಡ ಹೊರಗಡೆ ಹೋಗೋ ಹಾಗಿಲ್ಲ, ಇಲ್ಲೇನೇ ಇರಬೇಕು, ನಾನು ಹೊರಗಡೆನೇ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮಹಿ ಅವರು ಟೆನ್ಷನ್ ಮಾಡ್ಕೊಂಡು ಕೂತಿರ್ತಾರೆ. ಆಗ ಅಜ್ಜಿ ಅವರು, ಏನು ಮಹಿ ನೀನು ಟೆನ್ಷನ್ ಮಾಡ್ಕೊಂಡು ಕೂತಿದ್ಯಾ, ಟೆನ್ಷನ್ ಮಾಡ್ಕೊಳೋದ್ರಲ್ಲಿ ನೀನು ಅಮ್ಮನ್ನು ಕೂಡ ಮೀರಿಸ್ತೀಯ, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತೀಯಾ, ಬರ್ತೀನಿ ಅಂತ ಹೇಳಿದಾರಲ್ವಾ, ಬರ್ತಾರೆ ಬಿಡು ಅಂತ ಹೇಳ್ತಾರೆ. ಆಗ ಮಹಿತ್ ಅವರು, ಅಲ್ಲ ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ಎಷ್ಟೊತ್ತು ಅದಕ್ಕೆ ಬರೋದು, ಇನ್ನು ನಾನು ನನ್ನ ಅಳಿಮೈಯನ್ನ ಕೈಯಲ್ಲಿ ಇಟ್ಕೊಂಡು ಆಡಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಓ ಇದಾ ವಿಷಯ ನಿಂದು ಅಂತ ಹೇಳ್ತಾರೆ. ಆಗ ಮಹಿ, ಅಲ್ಲ ನನಗೆ ಈ ರೀತಿ ಹೇಳ್ತಾ ಇದ್ದಲ್ಲ, ನೀನೇನು ಕಡಿಮೆನಾ, ನೀನು ಮಾವನ್ನ ಮೀರಿಸ್ತೀಯಾ ಅಂತ ಹೇಳ್ತಾರೆ. ಯಾವ ವಿಷಯದಲ್ಲಿ ಅಂತ ಕೇಳಿದ್ರೆ ಪಾಣಿ ಆಗೋದ್ರಲ್ಲಿ ಅಂತ ಹೇಳ್ತಾರೆ. ಅದನ್ನ ಕೇಳಿ ಜೀವ ಅವ್ರಿಗಂತೂ ಫುಲ್ ಶಾಕ್ ಆಗುತ್ತೆ. ನೀನು ನನಗೆ ಕಾಲೆಳಿಬೇಡ, ನಾನು ನಿನಗೆ ಕಾಲೆಳೆಯಲ್ಲ, ಓಫಿ ಓಫಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿಕಾ ಅವ್ರು ಕೂಡ ಬರ್ತಾರೆ. ಓ ಅದಕ್ಕೆ ಬಂದರು ಅಂತ ಅನ್ಸುತ್ತೆ ಅಂತ ಹೇಳಿ ಡೋರ್ ಓಪನ್ ಮಾಡಿ ಮಾತಾಡ್ಸ್ತಾ ಇರ್ತಾರೆ. ಅದಕ್ಕೆ ನಿಮ್ಮನ್ನೇ ಕಾಯ್ತಾ ಇದ್ವಿ ನಾನು ಅಂತ ಹೇಳಿ ಮಗುನ ಎತ್ಕೊಂಡು ಮಹಿ ಮುದ್ದಾಡ್ತಾ ಇರ್ತಾರೆ. ಅಣ್ಣ ಬಂದಿಲ್ವಾ, ಅಣ್ಣನಿಗೋಸ್ಕರ ವೆರೈಟಿ ತಿಂಡಿನ ಮಾಡಿದ್ದೀನಿ ನಾನು ಅಂತ ಹೇಳ್ತಾರೆ. ಓ ಅಣ್ಣಂಗೋಸ್ಕರ ಅಷ್ಟೇನಾ, ನಮಗಿಲ್ವಾ ಅಂತ ಕೇಳ್ತಾರೆ. ಹಾಗೇನಿಲ್ಲ ಅದಕ್ಕೆ ಅವರು ಫುಡ್ಡಿ ಅಲ್ವಾ ಅದಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಮಲ್ಲಿ ಭೂಮಿ ಹೇಳಿರೋ ಹಾಗೆ ಜಯದೇವ್ ಇರೋ ಮನೆಗೆ ಹೋಗ್ತಾರೆ. ಬಾಗಿನ ಕೂಡ ತಗೊಂಡೋಗ್ತಾರೆ. ಮನೆಗೆ ಬಂದಿರೋ ಗೌರಿನ ಒಳಗಡೆ ಕರೆಯೋದಿಲ್ವಾ ಅಂತ ಕೇಳ್ತಾರೆ. ಆಗ ಜೈದೇವ್ ಮತ್ತೆ ದಿಯಾ ಇಬ್ರು ಕೂಡ ಮಲ್ಲಿನ ನೋಡಿ ಫುಲ್ ಶಾಕ್ ಆಗ್ತಾರೆ. ಆಗ ಮಲ್ಲಿ ಅವರಂತೂ ಜೈದೇವ್ಗೆ ಮತ್ತೆ ದಿಯಾಗೆ ಇಬ್ರಿಗೂ ಕೂಡ
ಒಳ್ಳೆ ಟಾಂಗ್ ಕೊಡ್ತಾರೆ. ಆಗ ಅವರಿಬ್ಬರು ಕೂಡ ಏನು ಮಾತಾಡಬೇಕಂತ ಗೊತ್ತಾಗ್ದೇ ಸೈಲೆಂಟ್ ಆಗಿರ್ತಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.